ಬಾಲಾಜಿ ಸಕ್ಕರೆ ಕಾರ್ಖಾನೆಯ ಒಂದು ರಿಕವರಿ 10.89 ಇದೆ. ಸೊ ಅದರ ಪ್ರಕಾರ ನೋಡ್ರಿ, ನಿಮ್ಮ ಕಡೆ ಒಂದು ಕಾಪಿ. ಈ ಒಂದು 10.89ಕ್ಕೆ ಮತ್ತೆ ನಿನ್ನೆ ಏನು ಅಂತಂದ್ರೆ, ಈ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅಧ್ಯಕ್ಷತೆಯಲ್ಲಿ ನಡೆದ ಒಂದು ಸಭೆಯಲ್ಲಿ ಏನು ಅಂತಂದ್ರೆ, ಈ ಒಂದು ರಿಕವರಿ ಮೇಲ್ಗಡೆ ಏನೋ ಒಂದು ಅಮೌಂಟ್ ಫಿಕ್ಸ್ ಮಾಡ್ತಾರಲ್ಲ, ಅದ್ರ ಮೇಲ್ಗಡೆ ಏನು ಅಂತಂದ್ರೆ ಇನ್ನೂ 100 ರುಪೀಸ್ ಅಡಿಷನಲ್ ಆಗಿ ಅವರು ಅನೌನ್ಸ್ ಮಾಡಿದ್ರು. ಏನು ಅಂತಂದ್ರೆ, 50 ರೂಪಾಯಿ ಅಡಿಷನಲ್ ಆಗಿ ಸಕ್ಕರೆ ಕಾರ್ಖಾನೆಯವರು ಭರಿಸಬೇಕು ಮತ್ತು ಇನ್ನೂ 50 ರೂಪಾಯಿ ಸರ್ಕಾರದ ವತಿಯಿಂದ ಸಬ್ಸಿಡಿ ಮುಖಾಂತರ ನಾವು ಭರಿಸ್ತೀವಿ ಅನ್ನುವ ಒಂದು ಮಾತನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ಈ ಒಂದು ಗೌರ್ಮೆಂಟ್ ಆರ್ಡರ್ ಕೂಡ ಇದೆ. ನಮ್ಮ ನಮ್ಮ ಈ ಒಂದು ಸರ್ಕಾರದ ಆದೇಶದ ಪ್ರಕಾರ ಬಾಲಾಜಿ ಸಕ್ಕರೆ ಕಾರ್ಖಾನೆಯ ರಿಕವರಿ 10.89 ಇದೆ. ಸೊ ಅದ್ರ ಪ್ರಕಾರ ನಾವು ನೋಡ್ತಾ ಹೋದ್ರೆ 3264 ರೂಪಾಯಿ ಅವರು ಏನು ಅಂತಂದ್ರೆ ಈ ಒಂದು ಸರ್ಕಾರದ ಆದೇಶದ ಪ್ರಕಾರ ಕೊಡಬೇಕಾಗುತ್ತೆ. 3264 ರೂಪಾಯಿ ಸಕ್ಕರೆ ಕಾರ್ಖಾನೆ ಅಂದ್ರೆ ಟೋಟಲಿ ಏನು ಅಂತಂದ್ರೆ ರೈತರಿಗೆ ಕೊಡಬೇಕಾಗುತ್ತೆ. ಈಗಾಗಲೇ ಏನು ಅಂತಂದ್ರೆ 2901 ರೂಪಾಯಿ ಅವರು ಈಗಾಗಲೇ ಸಕ್ಕರೆ ಕಾರ್ಖಾನೆಯವರು ದರವನ್ನು ನಿಗದಿ ಮಾಡಿದ್ರು. ಅದರ ಮೇಲೆ ಅವ್ರ ಮೇಲೆ ಹೆಚ್ಚುವರಿಯಾಗಿ ಎಷ್ಟು 363 ರೂಪಾಯಿ ಏನಿದೆಯಲ್ಲ, ಹೆಚ್ಚುವರಿಯಾಗಿ ರೈತರಿಗೆ ಪ್ರತಿಯೊಂದು ಮೆಟ್ರಿಕ್ ಟನ್ ಏನು ನೀವು ಸಕ್ಕರೆ ಶುಗರ್ ಕೇನ್ ಏನು ಸಪ್ಲೈ ಮಾಡ್ತಿಲ್ಲ, ಅದ್ರ ಮೇಲ್ಗಡೆ 363 ರೂಪಾಯಿ ಹೆಚ್ಚಿಗೆ ಸಿಗುತ್ತೆ ಅನ್ನೋದು ಕೂಡ ಭರವಸೆ. ಮತ್ತು ಈ ಒಂದು ನಾವು
ಅವರು ಹಾಗೂ ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಬಂದಿದ್ರು. ಈಗ ನಮ್ಮ ರೈತರ ಬೇಡಿಕೆ ಏನಿತ್ತಪ್ಪ ಅಂದ್ರೆ, ನಮಗೆ 3300 ರೂಪಾಯಿ ಕೊಡ್ಬೇಕಂತಿತ್ತು.
ಆದ್ರೆ ಅವ್ರದ್ದು 10.89 ರಿಕವರಿ ಬರೋದ್ರಿಂದ ನಿಮಗೆ 3,264 ರೂಪಾಯಿ ಎಲ್ಲ ಸೇರಿಸಿ, ಸರ್ಕಾರದ್ದು ಮತ್ತು ಎಲ್ಲ ಸೇರಿಸಿ ಕೊಡ್ತೀನಿ ಅಂತ ಹೇಳಿದ್ರೆ, ಬಟ್ ನಮ್ಮದು ಏನಿದೆಯಪ್ಪ ಅಂದ್ರೆ ನಮ್ಮದು 11.5% ನಮ್ಮದು ರಿಕವರಿ ಬರ್ತದೆ. ರಿಕವರಿ 11.5% ಇದೆ. ಹೀಗಾಗಿ ಅವ್ರು ಏನು ಹೇಳಿದ್ರು ಅಧಿಕಾರಿಗಳು, ಆಯಿತು ಈಗ ನಾವು ರಿಕವರಿ ಆಗ್ತದಲ್ಲ, ಆ ಆಧಾರದ ಒಂದು ವೇಳೆ ಆ 11.25 ಬಂತಪ್ಪ ಅಂದ್ರೆ ಉಳಿದದ್ದನ್ನ ಹಾಕಿ ಕೊಡ್ತೀನಿ ಅಂತ 34 ರೂಪಾಯಿ ಹೇಳಿದ್ರು. ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅದ್ರ ಜೊತೆಗೆ ನಮ್ದು ರೈತರ ಬೇಡಿಕೆ ಏನಿತ್ತಪ್ಪ ಅಂದ್ರೆ ಸರ್ಕಾರದಿಂದನೇ ಪ್ರತಿ ಶುಗರ್ ಫ್ಯಾಕ್ಟರಿಯಲ್ಲಿ ಕೂಡ ಒಂದು ವೇಬ್ರಿಡ್ಜ್ ಹಾಕ್ಬೇಕಂತ ಇತ್ತು. ಅದನ್ನ ಸರ್ಕಾರವೇ ಮತ್ತು APMC ಅವರೇ ಅದನ್ನ ನಿರ್ವಹಣೆ ಮಾಡಬೇಕು ಅಂತ ನಮ್ಮ ರೈತರ ಬೇಡಿಕೆ ಇತ್ತು. ಅದಕ್ಕೆ ಅವರು ಸರ್ಕಾರದ ಗಮನಕ್ಕೆ ನಾವು ತರ್ತೀವಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ನಮ್ಗೆ ಇನ್ನೊಂದು ಬೇಡಿಕೆ ಏನಿತ್ತಪ್ಪ ಅಂದ್ರೆ 100 ರೂಪಾಯಿ ಅಂದ್ರೆ ಅವ್ರೇನ್ ಮಾಡ್ತಿದ್ರು ಶುಗರ್ ಫ್ಯಾಕ್ಟರಿ ಅಂದ್ರೆ ರೈತರಿಗೆ ಪ್ರತಿ ಟನ್ನಿಗೆ 100 ರೂಪಾಯಿ ಕಟ್ ಮಾಡ್ಕೊತಿದ್ರು. 100 ರೂಪಾಯಿ ಕಟ್ ಮಾಡ್ಕೊಂಡು ಅವ್ರು ಏನ್ ಮಾಡ್ತಿದ್ರಪ್ಪ, ಲಾಸ್ಟಿಗೆ ಗೊಬ್ಬರ ಕೊಡ್ತಿದ್ರು ನಮ್ಗೆ. ಅದಕ್ಕೆ ನಾವೇನ್ ಡಿಸೈಡ್ ಮಾಡಿದ್ವಿ, ಎಲ್ಲ ರೈತರು ನಮಗೆ ಗೊಬ್ಬರ ಕೊಡೋದು ಬೇಡ, ನಮ್ಗೇನು ಪೂರ್ಣ ಅಮೌಂಟ್ ಅದ ಅಷ್ಟು ಕೊಡಬೇಕು. ಅವ್ರು ಮೊದಲು 4 ತಿಂಗಳಿಗೆ ಒಮ್ಮೆ ಕೊಡ್ತಿದ್ರು, ಅವಾಗ ಅವಾಗ ಇಟ್ಟಿಟ್ಟಾಗಿ 4-4 ತಿಂಗಳು 5-5 ತಿಂಗಳ ತನಕ ಜಗ್ತಿದ್ರು. ಅದಕ್ಕೆ ನಾವೇನು 15 ದಿನಕ್ಕೊಮ್ಮೆ ಕಂಪಲ್ಸರಿ ಫುಲ್ ಪೇಮೆಂಟು ರೈತರ ಅಕೌಂಟಿಗೆ ಹಾಕಬೇಕು ಅಂತ ನಮ್ಮ ರೈತರ ಬೇಡಿಕೆ ಇತ್ತು. ನಾವು ಹೇಳಿದಾಗ ಅವ್ರು ಒಪ್ಕೊಂಡಿದ್ದಾರೆ, ಅದು ಯಾವುದೇ ಏನಿಲ್ಲ. ಮತ್ತು ನಾವೇನು ಕೇಳಿದೀವಪ್ಪ ಅಂದ್ರೆ ನಮ್ಮದೇ ರೈತರ ಸಂಘದ ವತಿಯಿಂದನೇ 2 ವೇಬ್ರಿಡ್ಜ್ಗಳನ್ನ ನಾವು ಹಾಕ್ತೀವಿ. ಯಾಕಂದ್ರೆ ನಮ್ಮ ರೈತರ ಹೊಲದಲ್ಲೇನೆ ಹಾಕಿರ್ತೀವಿ ರನ್ನಿಂಗ್. ಅದಕ್ಕೆ ನಾವೇನ್ ಕೇಳಿದೀವಪ್ಪ ಅಂದ್ರೆ ನಮ್ಮ ಗಾಡಿಗಳು ಏನ ರೈತರ ಗಾಡಿಗಳು ಏನಾವಲ್ಲ ಅವೆಲ್ಲ ಕಾಟಾಡಿ ಹೋಗ್ತವೆ ಮತ್ತು ನೀವು ಫ್ಯಾಕ್ಟ್ರಿ ಅವರು ಸಹಕಾರ ಮಾಡ್ಬೇಕು. ಯಾಕಂದ್ರೆ ರೈತರ ಗಾಡಿಗಳಿಗೆ ನಮ್ಮ ಪ್ರೈವೇಟ್ ಅಂದ್ರೆ ರೈತ ಸಂಘದ ವೇಬ್ರಿಡ್ಜ್ ಅದು, ಆ ಎಲ್ಲಾ ರೈತರು ಒಂದಿಗೆ ಹಾಕಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅದರ ಒಳಗ ಏನಪ್ಪಾ ಅಂದ್ರೆ ಕಾಟಾಗಿ ಹೋಗ್ತದೆ ಮತ್ತು ಬರುವ ಹೊತ್ನ್ಯಾಗ ಖಾಲಿ ಗಾಡಿನೂ ಅದ್ರ ಮೇಲೆ ಕಾಟಾಗಿ ಹೋಗ್ಬೇಕಂತ ನಮ್ಮ ಬೇಡಿಕೆ ಇತ್ತು. ಅದಕ್ಕೂ ಕೂಡ ಕಂಪನಿಯವರು ಒಪ್ಕೊಂಡಿದ್ದಾರೆ.
ಇಷ್ಟಪಡ್ತಾ ಇದ್ದೀನಿ. ಈಗ ಇಂಥ ಹೋರಾಟ ಎಂದೂ ಆಗಿದ್ದಿಲ್ಲ, ಇದು ಐತಿಹಾಸಿಕ ಹೋರಾಟ. ಇದು ಮುದ್ದೇಬಿಹಾಳ ತಾಲೂಕಿನಲ್ಲಿ ಇಂಥ ಹೋರಾಟ ಯಾವತ್ತೂ ಮಾಡಿದ್ದಿಲ್ಲ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ತರ ನಮ್ಮ ರೈತರಿಗೆ ಅನ್ಯಾಯ ಆದರೆ ಅಲ್ಲಿ ನಾವು ಇರ್ತೀವಿ ಅನ್ನೋದನ್ನ ಈ ತಾಲೂಕಿಗೆ, ಈ ನಮ್ಮ ತಾಲೂಕು ರೈತ ಬಾಂಧವರಿಗೆ ನನ್ನ ಸಂದೇಶವನ್ನು ಕೊಡಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮಗಿದು ನಮ್ಮ ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಸಿಕ್ಕ ಜಯ. ಇಲ್ಲೆಲ್ಲ ಬಾಜು ಸುತ್ತಮುತ್ತ ಅವ್ರವ್ರ ಅಂತ ಹೇಳಲ್ಲ, ಎಲ್ಲ ಸುತ್ತಮುತ್ತ ಅನ್ನ ಪ್ರಸಾದ ಮಾಡ್ಯಾರ, ಎಲ್ಲರೂ ಒಳ್ಳೆಯ ರೀತಿ ಸಹಕರಿಸ್ಯಾರ. ದಣ್ಯರು ಎಲ್ಲ ಬಳಗನ ಅಡ್ಡಾಡ್ರ, ನಮ್ಮ ಸ್ಕೂಲ್ ಹುಡುಗರು, ಹರೀಶ್ ಅವರು, ಇಲ್ಲೆಲ್ಲ ನಮ್ಮ ತಂಗಡಿಗೆ ಚೇರ್ಮನ್ರು ಊಟದ ವ್ಯವಸ್ಥೆ ಎಲ್ಲ ಅವ್ರು ಮಾಡ್ಯಾರ. ನಮಗೆ ಭಾಳ ಸಹಕಾರ ನೀಡ್ಯಾರ. ನಮ್ಮ ಮೊದಲ ಸಿಕ್ಕ ಮೊದಲ ಜಯ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ರೈತ ಬಾಂಧವರಿಗೆ, ಇಲ್ಲಿ ಹೋರಾಟದಂತ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ನಮ್ಮ ಸಮಸ್ತ ಹೋರಾಟಗಾರರ ಪರವಾಗಿ, ಮುದ್ದೇಬಿಹಾಳದ ಎಲ್ಲಾ ಮುಖಂಡರುಗಳು ಬಂದು ಏನು ಭಾಗವಹಿಸಿ ನಮ್ಮ ಹೋರಾಟಕ್ಕೆ ಯಶಸ್ವಿ ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತ ಧನ್ಯವಾದಗಳು. ಮತ್ತೇನಪ್ಪಾ ಅಂತಂದ್ರ, ಏನು ಹೋರಾಟ ಪ್ರಾರಂಭ ಆಯ್ತು ಅಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಮನೆಗೆ ಹೋಗದೇನೆ 5 ದಿವಸಗಳ ಕಾಲ ಹಗಲ ರಾತ್ರಿ ಥಂಡಿ ಅನ್ನದ, ಚಳಿ ಅನ್ನದ, ಮಳಿ ಅನ್ನದ ಏನ್ 5 ದಿವಸ ಇಲ್ಲೇನ್ ಕಷ್ಟಪಟ್ಟಿವಿ, ಅದಕ್ಕ ಫಲ ಸಿಕ್ಕದ. ಇದೇ ಒಂದು ತಂಡ ಅಂತ ಕೇರಿ ಎಲ್ಲರಲ್ಲಿ ಮುಂದೆ ಹೆಮ್ಮೆಯಿಂದ ಹೇಳ್ತೀವಿ. ಮತ್ತು ಇನ್ನೊಂದೇನಂತಂದ್ರ, ಕಾರ್ಖಾನೆಯವರು ಇವ್ರನ್ನೆಲ್ಲಿಯೂ ಕೂಡ ಮುಂದೆ ಗುರಿ ಆಗಿಸಬಾರ್ದು. ನಿಮ್ಮ ಪತ್ರಿಕೆಯವ್ರ ಮುಖಾಂತರ ನಾವು ಕೈ ಮುಗಿದು ಕೇಳ್ಕೊತೀವಿ. ನಾವೇನ್ ನಿಮ್ ವಿರುದ್ಧ ಚಿತ್ತಿಗೆ ಬಿದ್ದಿಲ್ಲ. ನಾವೇನಪ್ಪಾ ಅಂತಂದ್ರೆ ರೈತರಿಗೆ ನ್ಯಾಯ ಪಡಿಸ್ಬೇಕನ್ನುವಂಥದ್ದು ನಮ್ಮಲ್ಲೇ ಇತ್ತು. ಅದನ್ನ ಸರ್ಕಾರ ಕೊಟ್ಟದ. ನಾವೇನು ನಿಮ್ಗೆ ವಿರೋಧ ಮಾಡಿಲ್ಲ, ನಿಮ್ಗೆ ಏನೋ ಮಾಡಿಲ್ಲ. ದಯಮಾಡಿ ನಮ್ಮನ್ನ ಎಲ್ಲರನ್ನೂ ಏನೈತಿಲ್ಲ ಗುರಿ ಹಾಕಿಸಿ ಮುಂದೆ ಏನಾದ್ರು ತೊಂದರೆ ಕೊಡುವಂತ ಕೆಲಸಕ್ಕೆ ಕೈ ಹಾಕಬಾರ್ದು ಅಂತ ಹೇಳಿ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತೀವಿ.
ಮೊದಲು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ನಿಮ್ಮ ಬೆಂಬಲ ನಮಗೆ ಬಹಳ ಅದ. ಯಾಕಂದ್ರೆ ನೀವು ಯಾವಾಗ ನಮ್ಮ ಸುದ್ದಿ ಪ್ರಸಾರ ಮಾಡ್ತೀರಿ, ಅವಾಗ ಸರ್ಕಾರಕ್ಕೆ ಈ ಬಿಸಿ ತಡಿತು. ಅವಾಗ ನಮ್ಗೆ ಒಂದು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿದ್ರು. ನಾವು ಇವತ್ತಿಗೆ 5 ದಿನ ಆಯ್ತು ಹೋರಾಟ ಕೂತು. ಇಲ್ಲಿ ಸುತ್ತಮುತ್ತಿರ್ತಕ್ಕಂಥ ಎಲ್ಲಾ ಹಳ್ಳಿಯವರು ಬಹಳ ಸಹಕಾರ ಅದ ಮತ್ತು ಪೊಲೀಸ್ ಇಲಾಖೆಯವರು ಸಹಿತ ನಮಗೆ ಸಹಕಾರ ಕೊಟ್ಟಾರ, ರೈತರು ಸಹಕಾರ ಕೊಟ್ಟಾರ, ಪ್ರತಿಯೊಂದು ಈ ವಾಹನ ಚಾಲಕರು ಸಹಕಾರ ಕೊಟ್ಟಾರ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.